ಅಮೆರಿಕ ಇಸ್ರೇಲ್ ಕೂಟದ ಯುದ್ಧಕ್ಕೆ ಧಿಕ್ಕಾರ. ಪ್ಯಾಲೆಸ್ಟೈನ್ ಜನತೆಗೆ ತಮ್ಮ ನೆಲವನ್ನು ರಕ್ಷಿಸಿಕೊಳ್ಳುವ ಹಕ್ಕು ಇದೆ. ಪ್ಯಾಲೆಸ್ಟೈನ್ ಜನತೆಗೆ ತಮ್ಮ ನೆಲವನ್ನು ರಕ್ಷಿಸಿಕೊಳ್ಳುವ ಹಕ್ಕು ಇದೆ. ಇದು ಇಸ್ರೇಲ್ ಅಂತಾರಾಷ್ಟ್ರೀಯ ನ್ಯಾಯಾಲಯ ತೀರ್ಪನ್ನು ಪಾಲಿಸಲೇಬೇಕು. ಇಸ್ರೇಲ್ ನೀತಿಯನ್ನು ಬೆಂಬಲಿಸುವ ಬಿಜೆಪಿ, ಇಸ್ರೇಲ್ ನೀತಿಯನ್ನು ಬೆಂಬಲಿಸುವ ಬಿಜೆಪಿ ನೇತೃತ್ವದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಭಾರತ ನಿರ್ಧಾರಕ್ಕೆ ಹೇಳಿ ಧಿಕ್ಕಾರ. ಬೆಂಬಲಿಸುವ ಬಿಜೆಪಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಇಸ್ರೇಲ್ ನೀತಿಯನ್ನು ಬೆಂಬಲಿಸುವ ಬಿಜೆಪಿ ನೇತೃತ್ವದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಇಸ್ರೇಲ್ ನಡೆಯುತ್ತಿರುವ ನರಮೇಧ ನಿಲ್ಲಲೇಬೇಕು. ಇಸ್ರೇಲ್ ನಡೆಯುತ್ತಿರುವ ನರಮೇಧ ನಿಲ್ಲಲೇಬೇಕು. ವಿಶ್ವಸಂಸ್ಥೆಯ ಆದೇಶ ಪಾಲಿಸದಿರುವ ಇಸ್ರೇಲ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ವಿಶ್ವಸಂಸ್ಥೆಯ ಆದೇಶವನ್ನು ಪಾಲಿಸದಿರುವ ಇಸ್ರೇಲ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಇದ್ದಕ್ಕಿದ್ದಂತೆ ಅಮಾಯಕ ನಾಗರಿಕರ ಮೇಲೆ ಬಾಂಬಿನ ಮೇಲೆ ಬಾಂಬಿನ ಮಳೆ ಸುರಿಸುವುದು ಯುದ್ಧವೇ? ಇದ್ದಕ್ಕಿದ್ದಂತೆ ಅಮಾಯಕ ನಾಗರಿಕರ ಮೇಲೆ ಬಾಂಬಿನ ಮಳೆ ಸುರಿಸುವುದು ಯುದ್ಧವೇ?
ಅಮೆರಿಕ ಇಸ್ರೇಲ್ ಕೂಟದ ಯುದ್ಧ ನೀತಿಗೆ, ಅಮೆರಿಕ ಇಸ್ರೇಲ್ ಕೂಟದ ಯುದ್ಧ ನೀತಿಗೆ. ಬಂಧುಗಳೇ, ಈಗಾಗಲೇ ಇಸ್ರೇಲ್ ಮತ್ತು ಪ್ಯಾಲೆಸ್ತೀನ ವಿಚಾರವಾಗಿ ಸಾಕಷ್ಟು ವಿಚಾರಗಳನ್ನು ಇಲ್ಲಿ ಹಂಚಿಕೊಂಡಿದೆ. ಬಂಧುಗಳೇ, ಪ್ರಪಂಚದಲ್ಲಿ ಮಾನವ ಹೇಗೆ ಬದುಕಬೇಕು ಎಂಬುದಾಗಿ ನಾವು ನೀವು ಚಿಂತನೆ ಮಾಡ್ತೇವೆ ಅಥವಾ ಸೌಹಾರ್ದ ಬಯಸುವಂಥ ಜನಗಳು ಚಿಂತನೆ ಮಾಡ್ತೇವೆ. ಆದರೆ ಬಂಡವಾಳಶಾಹಿಗಳು ಅದನ್ನು ಬಯಸುವುದಿಲ್ಲ. ಯಾಕೆಂದರೆ ಅವರಿಗೆ ಬಂಡವಾಳ ಅಂದರೆ ಅವರಿಗೆ ಹಣ, ಅಂತಸ್ತು, ಅಧಿಕಾರ ಇದು ಬಹಳ ಮುಖ್ಯ. ಅಂತ ವಿಚಾರದಲ್ಲಿ ಅಮೆರಿಕ ಇಡೀ ಪ್ರಪಂಚದಲ್ಲಿ ಯುದ್ಧೋಪಕರಣಗಳು ತಯಾರಿಸಿ ಪ್ರಪಂಚದಾದ್ಯಂತ ಮಾರುವಂಥ ಒಬ್ಬ ಮಾರ್ವಾಡಿ ದೇಶ ಅದು. ಅಂತ ಒಂದು ದೇಶ ಸಣ್ಣ ಸಣ್ಣ ದೇಶಗಳ ಒಳಗೆ ಒಳ ಜಗಳವನ್ನು ಉಂಟು ಮಾಡಿ ಈ ರೀತಿಯ ಒಂದು ಕ್ಷೋಭೆಯನ್ನು ಉಂಟು ಮಾಡ್ತಾರೆ. ಇದರಿಂದಾಗಿ ಪ್ಯಾಲೆಸ್ಟೈನ್, ಇಸ್ರೇಲ್, ಉಕ್ರೇನ್ ಯುದ್ಧಗಳು, ಸಾಕಷ್ಟು ಬೇರೆ ಬೇರೆ ಯುದ್ಧಗಳು ಪ್ರಪಂಚದಲ್ಲಿ ನಡೆದಿದೆ.
ಒಂದು ರೀತಿಯ ಅಮೆರಿಕದ ಒಂದು ಸರ್ವಾಧಿಕಾರ ನೀತಿ ಅಲ್ಲಿ ಇಡೀ ಪ್ರಪಂಚವನ್ನು ತಾನೇ ಒಬ್ಬ ಗೆಲ್ಲಬೇಕು ಎಂಬ ಉದ್ದೇಶದಿಂದ ಇತರ ಸಣ್ಣ ಪುಟ್ಟ ರಾಷ್ಟ್ರಗಳನ್ನು ಕೂಡ ಅವರು ತನ್ನ ಕಪಿಮುಷ್ಟಿಗೊಳಗೆ ಇಟ್ಟುಕೊಂಡು ಈ ರೀತಿಯ ಒಂದು ದಬ್ಬಾಳಿಕೆಯನ್ನು ಮಾಡ್ತಿರೋದು ನಾವು ನೋಡ್ತಾ ಇದ್ದೇವೆ. ಪ್ಯಾಲೆಸ್ತೀನ್ ಒಂದು ಸನ್ಮಾನ್ಯ ಪ್ರೊಫೆಸರ್ ಫಣಿರಾಜ್ ಹೇಳಿದಾಗೆ ಅದು ಸ್ವತಂತ್ರವಾದ ಒಂದು ದೇಶ ಅಂತ ನಾವು ಹೇಳ್ಬೋದು. ಆ ರೀತಿಯ ಒಂದು ದೇಶ ಇದ್ದ ದೇಶವನ್ನು ಇಸ್ರೇಲ್ನ ಒಂದು ದುಷ್ಟಕೂಟದಿಂದಾಗಿ ಅಮೆರಿಕ ಅದಕ್ಕೆ ವಿಶೇಷವಾದ ಅಧಿಕಾರ ನೀಡಿ, ಅಂದರೆ ಯುದ್ಧ ಉಪಕರಣ ನೀಡಿ, ಈ ರೀತಿಯ ಯುದ್ಧ ಮಾಡಿ ಒಂದು ಜನರ ಅಂತ್ಯವನ್ನು, ಅಂದರೆ ಹತ್ಯೆಯನ್ನು ಮಾಡ್ತಾ ಇದೆ. ಇದರಿಂದಾಗಿ ಈ ದೇಶ ಇನ್ನು ಕೆಲವೇ ಭಾಗ ಉಳಿದದು ಎಂಬುದಾಗಿ ನಮಗೆ ತಿಳಿದು ಬರ್ತದೆ. ಅದೇ ರೀತಿ ನಮ್ಮ ದೇಶದಲ್ಲಿ ಕೂಡ ಸರ್ವಾಧಿಕಾರಿ ಕಳೆದ 10 ವರ್ಷದಿಂದ ನಾವು ಕಾಣ್ತಾ ಇದ್ದೇವೆ. ಎಲ್ಲ ರೀತಿಯ ಸರ್ವಾಧಿಕಾರ ಮನೋಭಾವದ ನಮ್ಮ ದೇಶದ ಪ್ರಧಾನಿ ಕೂಡ ಅದೇ ತರ ವರ್ತಿಸಿಕೊಂಡು ದಲಿತರ ಮೇಲೆ, ಶೋಷಿತರ ಮೇಲೆ, ಅಲ್ಪಸಂಖ್ಯಾತರ ಮೇಲೆ ಯಾವ ರೀತಿಯ ದಬ್ಬಾಳಿಕೆ ಮಾಡಿದ್ರು ನಾವೆಲ್ಲ ಕಂಡುಕೊಂಡಿದ್ದೇವೆ. ಆ ಸರ್ವಾಧಿಕಾರದಿಂದ ಮಣಿಪುರದಲ್ಲಿ ಕೂಡ ಏನು ದಬ್ಬಾಳಿಕೆ ಆಯಿತು, ಮಣಿಪುರದಲ್ಲಿ ಆ ರೀತಿಯ ಯುದ್ಧ, ಆ ರೀತಿಯ ಆಕ್ರಮಣ ಆಗ್ತಾ ಇದ್ರು ಕೂಡ ನಮ್ಮ ದೇಶದ ಪ್ರಧಾನಿ ಆ ಕಡೆ ಮುಖ ಕೂಡ ತಿರುಗಿಸಲಿಲ್ಲ. ಆ ದೇಶಕ್ಕೆ ಭೇಟಿ ಕೊಡುವಂತ ಒಂದು ಉದ್ದೇಶ ಕೂಡ ಮಾಡಲಿಲ್ಲ. ಇಂಥ ಒಬ್ಬ ಅನಾಗರಿಕನಾದ ಒಬ್ಬ ಪ್ರಧಾನಿ ಅಂತ ಹೇಳ್ಬೋದು. ಯಾಕಂದ್ರೆ ಅವರು ಈ ದೇಶವನ್ನು ಆಳಿದಲ್ಲ, ಅವರು ಈ ದೇಶವನ್ನು ಎಷ್ಟೋ ಒಂದು 50 ವರ್ಷ ಕೆಳಮಟ್ಟಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ. ಆದ್ದರಿಂದ ಆ ಸರ್ವಾಧಿಕಾರಕ್ಕೆ ಈ ವರ್ಷ ಚುನಾವಣೆಯಲ್ಲಿ ಸರಿಯಾದ ಒಂದು ಪಾಠ ಸಿಗಬೇಕಿತ್ತು, ಅದು ಪೂರ್ಣವಾಗಿ ಅವರಿಗೆ ಆಗಲಿಲ್ಲ. ಆದ್ದರಿಂದ ಇನ್ನು ಕೂಡ ತಾನೇ ಸರ್ವಾಧಿಕಾರ ಮನೋಭಾವದಿಂದ ಈಗಲೂ ಕೂಡ ಪ್ರಧಾನಮಂತ್ರಿ ಹುದ್ದೆಗೆ ಹಪಹಪಿಸ್ತಾ ಇದ್ದಾರೆ. ಬಹಳ ನಾಚಿಕೆಗೇಡಿನ ಒಬ್ಬ ಪ್ರಧಾನಿ ಈ ದೇಶದ. ಆದ್ರಿಂದ ಇಂಥ ಒಂದು ದೌರ್ಜನ್ಯಗಳು ಭಾರತದಲ್ಲಿ ಕೂಡ ಖಂಡಿತ ಮುಂದುವರಿತಾ ಇತ್ತು. ಆದ್ರಿಂದ ಸ್ವಲ್ಪ ಕಡಿವಾಣ ಆಗಿದೆ. ಆದ್ರಿಂದ ಪ್ಯಾಲೆಸ್ತೀನ ಏನು ಜನರ ನೋವಿಗೆ ನಾವೆಲ್ಲರೂ ಬೆಂಬಲವನ್ನು ಕೊಡಬೇಕು. ಈ ಹಿಂದೆ ಪ್ಯಾಲೆಸ್ಟೈನ್ ಮತ್ತು ಇಸ್ರೇಲ್ ಈ ರೀತಿಯ ಒಂದು ಯುದ್ಧ ನಡೀತಾ ಇರುವಾಗ ಇಲ್ಲಿ ಪ್ರತಿಭಟನೆಯನ್ನು ಕೂಡ ಮಾಡಲಿಕ್ಕೆ ಸರ್ವಾಧಿಕಾರಿ, ನಮ್ಮ ದೇಶ ಸರ್ವಾಧಿಕಾರಿ ಬಿಡಲಿಲ್ಲ. ಆವತ್ತು ಯಾವುದೇ ಪ್ರತಿಭಟನೆ ಕೂಡ ಮಾಡಲಿಕ್ಕೆ ಬಿಡಲಿಲ್ಲ. ಯಾಕೆಂದ್ರೆ ಆ ಸರ್ವಾಧಿಕಾರಿಗೆ ಇನ್ನೊಬ್ಬ ಸರ್ವಾಧಿಕಾರಿ ಬೆಂಬಲ, ಇಸ್ರೇಲ್ಗೆ ನಮ್ಮ ಸರ್ವಾಧಿಕಾರಿ ಬೆಂಬಲ ಕೊಡ್ತಾ ಇದ್ರು. ಆದ್ರಿಂದ ಅವತ್ತು ಕೂಡ ನಮ್ಮ ಈ ಇಂಥ ಪ್ರತಿಭಟನೆ ಮಾಡ್ಲಿಕ್ಕೆ ಕೂಡ ಬಿಡ್ತಾ ಇರಲಿಲ್ಲ ಅಂತ. ಆದ್ರಿಂದ ಸರ್ವಾಧಿಕಾರ ಸ್ವಲ್ಪ ಸಮಯದ ತನಕ ಇರ್ತದೆ. ಆದ್ರಿಂದ ಖಂಡಿತ ಅದು ಕೊನೆಗಾಣುವ ಹಂತಕ್ಕೆ ಬರ್ತದೆ. ಆದ್ರಿಂದ ಇಸ್ರೇಲಿನ ಎಲ್ಲ ನೋವುಗಳಿಗೆ, ಪ್ಯಾಲೆಸ್ತೀನ ಎಲ್ಲ ನೋವಿನ ಒಂದಿಗೆ ನಾವೆಲ್ಲರೂ ಇದ್ದೇವೆ ಅಂತ ಭಾವಿಸಿ ನಾವೆಲ್ಲ ಈ
ಒಂದು ಚುನಾವಣಾ ಫಲಿತಾಂಶದಿಂದ ಯಾರು ಗೆದ್ದಿದ್ದಾರೆ, ಯಾರು ಸೋತಿದ್ದಾರೆ ಅಂತೇಳಿ ಹೇಳೋದಕ್ಕಿಂತ ಸರ್ವಾಧಿಕಾರ ಸೋತಿದೆ, ಪ್ರಜಾಪ್ರಭುತ್ವ ಗೆದ್ದಿದೆ ಅಂತೇಳಿ ಹೇಳುವಂಥ ಮಾತನ್ನು ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಸರ್ವಾಧಿಕಾರ ಖಂಡಿತ ಭಾರತದ ನೆಲದಲ್ಲಿ ಸರ್ವಾಧಿಕಾರನ ಬಿಡೋದಿಲ್ಲ, ಪ್ರಜಾಪ್ರಭುತ್ವವನ್ನು ಎತ್ತಿ ಹಿಡಿತದೆ, ಎತ್ತಿ ಹಿಡಿತೀವಿ, ಮತ್ತೆ ಅದನ್ನು ಮುಂದಕ್ಕೆ ಬೆಳೆಸ್ತೀವಿ ಅನ್ನುವಂಥ ಒಂದು ಸ್ಪಷ್ಟ ಸೂಚನೆ ಇದರಿಂದ ಸಿಕ್ಕಿದೆ ಅಂತೇಳಿ ಹೇಳುವಂಥದ್ದು ಒಂದು ಮಾತು. ಎರಡನೇದು, ಈ ಸಂದರ್ಭದಲ್ಲಿ ನಮ್ಮ ಕರಪತ್ರದಲ್ಲಿದೆ, ಏನು ಕರಪತ್ರ ಮುದ್ರಣ ಮಾಡುವಾಗ ಆ ದಾಳಿ ನಡೀತು, 12 ಸಾವು ಅಂತ. ಇವತ್ತು ಬೆಳಿಗ್ಗೆ ಒಂದು ಪತ್ರಿಕೆ ಓದಿದಾಗ, ಪ್ರಜಾವಾಣಿ ಪತ್ರಿಕೆ ಓದಿದಾಗ ಅಲ್ಲಿ ಇವತ್ತು ನಿನ್ನೆ ನಡೆದಿರೋದು ಇವತ್ತು ಪತ್ರಿಕೆಯಲ್ಲಿ ಬಂದಿರೋದು, ದಾಳಿ ನಡೆದಿದೆ 33 ಸಾವು ಅಂತ. ದಿನನಿತ್ಯ ದಿನನಿತ್ಯ ಇದು ಆಗ್ತಾ ಇದೆ ಅಂತೇಳಿ ಹೇಳುವಂಥದ್ದು. ಹೆಸರಾಂತ ವಿದ್ವಾಂಸರಾದ ವಿಜಯ್ ಪ್ರಸಾದ್ ಅವರು ಒಂದು ಘಟನೆಯನ್ನ ಹೇಳ್ತಾರೆ. ಫೆಬ್ರವರಿ 19ನೇ ತಾರೀಕು ಆ ನಡೆದ ಘಟನೆಯನ್ನು ಅವ್ರು ಹೇಳ್ತಾರೆ. ಗಾಜಾದಲ್ಲಿ ಆಹಾರವನ್ನು ತೆಗೆದುಕೊಳ್ಳಿಕ್ಕೆ ಹೋಗ್ತಾ ಇದ್ದಂಥ ನಾಗರಿಕರ ಮೇಲೆ ವಿಶ್ವಸಂಸ್ಥೆಯ ಸುಪರ್ದಿಯಲ್ಲಿ ಆಹಾರವನ್ನು ತಗೊಳ್ಳಿಕ್ಕೆ ಹೋಗ್ತಾ ಇದ್ದಂಥ ನಾಗರಿಕರ ಮೇಲೆ ಇಸ್ರೇಲಿ ಸೈನಿಕರು ಗುಂಡು ಹಾರಿಸಿ 118 ಜನರನ್ನ ಕೊಂದಿದ್ದಾರೆ ಅಂತೇಳಿ ಹೇಳುವಂಥ ಮಾಹಿತಿಯನ್ನ ಹೆಸರಾಂತ ವಿದ್ವಾಂಸರಾದ ವಿಜಯ್ ಪ್ರಸಾದ್ ಅವರು ಹೇಳ್ತಾರೆ. ಇಂಥ ಒಂದು ಘಟನೆಗಳು ದಿನನಿತ್ಯ ಎಂಬಂತೆ ನಡೀತದೆ. ಈಗಾಗಲೇ ಸಾಕಷ್ಟು ಮಾತಾಡಿರೋದ್ರಿಂದ ನಾನು ಮಾತಾಡ್ಲಿಕ್ಕೆ ಹೋಗಲ್ಲ.